ವಿಪರೀತ ರಾಜಯೋಗದಿಂದ ಈ ಮೂರು ರಾಶಿಗೆ ರಾಜವೈಭೋಗ, ಸಕ್ಸಸ್ ಗ್ಯಾರಂಟಿ. ಅಷ್ಟೊಂದು ಒಳ್ಳೆಯ ಅನುಕೂಲಗಳನ್ನು ಹೊಂದಿದೆ ಈ ರಾಶಿಗಳು. ನಿಮ್ಮ ರಾಶಿನೂ ಇದೇನಾ ಒಂದು ಸಾರಿ ನೋಡಿ. ಕಟಕ ರಾಶಿ. ವಿಪರೀತ ರಾಜಯೋಗವು ವಿಪರೀತ ಎಂಬಷ್ಟು ಪ್ರಯೋಜನ ಉಂಟು ಮಾಡಲಿದೆ. ಈ ಅವಧಿಯಲ್ಲಿ ನೀವು ಕಾಲಕಾಲಕ್ಕೆ ಹಠಾತ್ ಆರ್ಥಿಕ ಲಾಭಗಳನ್ನು ಪಡೆಯಬಹುದು. ಈ ಹೊತ್ತಲ್ಲಿ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದೃಷ್ಟದ ಬೆಂಬಲ ನಿಮ್ಮ ಬೆನ್ನಿಗಿರುತ್ತದೆ. ಹಾಗಾಗಿ ಕೆಲಸಗಳಲ್ಲಿ ಯಶಸ್ಸು ಸಾಧಿಸುತ್ತೀರಿ. ಯಾವುದೇ ಕೆಲಸ ಬಾಕಿ ಇದ್ದರೆ ಈ ಸಮಯದಲ್ಲಿ ಅದು ಪೂರ್ಣಗೊಳ್ಳಲಿದೆ. ಕೆಲಸದ ವಿಚಾರದಲ್ಲಿ ಎಲ್ಲವೂ ಸುಸೂತ್ರವಾಗಿ ನಡೆಯಲಿದೆ. ಪ್ರಯಾಣ ಹೋಗುವ ಸಾಧ್ಯತೆ ಇದೆ. ಇದೇ ಪ್ರಯಾಣ ನಿಮಗೆ ಒಳಿತನ್ನೇ ಉಂಟು ಮಾಡಲಿದೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡಿದ್ದರೆ ಈ ಸಮಯದಲ್ಲೂ ದೊಡ್ಡ ಲಾಭವನ್ನು ಕಾಣುತ್ತೀರಿ, ಪಡೆಯಬಹುದಾಗಿದೆ. ಆರ್ಥಿಕ ಉನ್ನತಿ ಗಳಿಸಬಹುದಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಲ್ಗೊಳ್ಳಲು ಬಯಸುವವರಿಗೆ ಇದು ಶುಭ ಕಾಲ. ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಬಹುದಾಗಿದೆ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ವಿಪರೀತ ರಾಜಯೋಗ ಭಾರೀ ಲಾಭ ತಂದುಕೊಡಲಿದೆ. ಅದೃಷ್ಟವನ್ನು ಈ ರಾಜಯೋಗ ನಿಮಗೆ ತಂದುಕೊಟ್ಟಿದೆ. ವ್ಯಾಪಾರಸ್ಥರು, ಉದ್ಯಮಿಗಳು ಅವರವರ ಕ್ಷೇತ್ರದಲ್ಲಿ ಉನ್ನತಿ ಸಾಧಿಸಲಿದ್ದಾರೆ. ಬದುಕಿನ ಪ್ರಗತಿ ಹೊಂದಲಿದ್ದಾರೆ. ಆರ್ಥಿಕ ಲಾಭ ಉಂಟಾಗಲಿದೆ. ಕಾನೂನು ವಿಚಾರಗಳಲ್ಲಿ ಸವಾಲನ್ನು ಎದುರಿಸಬಹುದಾಗಿದೆ. ಆದರೆ ಅದೃಷ್ಟ ನಿಮ್ಮ ಜೊತೆ ಇರುವುದರಿಂದ ಕಾನೂನು ವಿಚಾರಗಳಲ್ಲಿ ಸುಲಭವಾಗಿ ಗೆಲುವು ಪಡೆಯಬಹುದಾಗಿದೆ. ದುಡಿಯುವ ವರ್ಗಕ್ಕೂ ವಿಪರೀತ ರಾಜಯೋಗದಿಂದ ಸಹಾಯ ಆಗಲಿದೆ. ದುಡಿಯುವ ವರ್ಗ ಈ ಸಲ ಹೆಚ್ಚು ಆದಾಯ ಗಳಿಕೆ ಮಾಡಲಿದ್ದಾರೆ. ಅನೇಕ ಸಮಯದಿಂದ ಬಾಕಿ ಉಳಿದಿದ್ದ ಬಡ್ಡಿ ಭಾಗ್ಯ ಈ ಸಲ ದೊರಕಲಿದೆ. ನಿಮ್ಮ ಕೆಲಸಗಳಿಂದ ಮೇಲಾಧಿಕಾರಿಗಳು ಸಂತೋಷ ಹೊಂದಲಿದ್ದಾರೆ. ಕೆಲಸಕ್ಕೆ ತಕ್ಕ ಮನ್ನಣೆ ದೊರೆಯಲಿದೆ. ಧನುರಾಶಿ. ವಿಪರೀತ ರಾಜಯೋಗದ ರಚನೆಯು ನಿಮಗೆ ಅದೃಷ್ಟ ತಂದುಕೊಡಲಿದೆ. ಧೈರ್ಯ ಹೆಚ್ಚಾಗಲಿದೆ. ವಿಶ್ವಾಸ ಮತ್ತು ಹೆಚ್ಚಲಿದೆ. ಎಲ್ಲವನ್ನು ಎದುರಿಸುವ ಕೆಚ್ಚೆದೆಯಿಂದ ಮುನ್ನುಗ್ಗುತ್ತೀರಿ. ಕಾಲವು ನಿಮಗೆ ಒಳಿತನ್ನೇ ತರಲಿದೆ. ವಿದೇಶ ಪ್ರಯಾಣ ಯೋಗವಿದೆ. ಈ ಪ್ರಯಾಣವು ನಿಮಗೆ ಸಮೃದ್ಧಿಯನ್ನು ತರಲಿದೆ. ಮಾಡಿದ ಕೆಲಸಗಳೆಲ್ಲ ಯಶಸ್ಸು ಕಾಣಬಹುದು. ಜೇಬು ತುಂಬಲಿದೆ. ಆರ್ಥಿಕ ಸ್ಥಿತಿ ಸುಧಾರಣೆ ಕಾಣಲಿದೆ. ವ್ಯಾಪಾರಸ್ಥರು, ಉದ್ಯಮಿಗಳು ತಮ್ಮ ಕೆಲಸದಲ್ಲಿ ಅಗಾಧವಾದ ಆಸ್ತಿಯನ್ನೇ ಹೆಚ್ಚಳವಾಗುವ ಸಾಧ್ಯತೆ ಇದೆ. ವಾಹನ ಖರೀದಿಸಬಹುದು. ಉದ್ಯೋಗಿಗಳಿಗೆ ಸಮಯ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಆಸೆಗಳು ಸಹ ಈಡೇರುತ್ತವೆ. ಅಲ್ಲದೆ ಈ ಸಮಯದಲ್ಲಿ ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ.